ನಮಸ್ಕಾರ ಎಲ್ರಿಗೂ, welcome to Kanasu Nanasu YouTube channel. Friday ಬೆಳಗ್ಗೆಯಿಂದ ಈ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತಂಗಿ ಫ್ರೈಡೇ ಬಂದಿದ್ಲು. ಅವಳು ಬೆಳಗ್ಗೆ ಬಂದವಳೇ ಮೀನು ತೆಗಿಲಿಕ್ಕೆ ರೆಡಿ ಮಾಡ್ತಾಯಿದ್ಲು. ಸೊ ಬೆಂಗಳೂರಲ್ಲಿ ಇರ್ತಾಳಲ್ವ ಇವಾಗ, ಸೊ ತುಂಬ ಮಿಸ್ ಮಾಡ್ಕೊಳ್ಳೋದೇ ಮೀನು. ನಾನು ಅಲ್ಲಿದ್ದರೂ ಅಷ್ಟೇ ತುಂಬ ಮಿಸ್ ಮಾಡ್ಕೊಳ್ಳೋದೇ ಮೀನು. ಮತ್ತು ಮನೆಯವ್ರನ್ನ ಮಿಸ್ ಮಾಡ್ಕೊಳ್ಳಲ್ವ ಅಂತ ಕೇಳಬೇಡಿ, ಅದಂತೂ ಕಾಮನ್ ಅಲ್ವಾ. ನಾವು ದೂರ ಇದ್ದೀವಿ ಅಂತಂದರೆ ಮನೆಯವ್ರನ್ನಂತೂ ಮಿಸ್ ಮಾಡ್ಕೊಂಡೇ ಮಾಡ್ಕೋತೀವಿ, ಅದೆಲ್ಲ ಹೇಳ್ತಿರ್ಲಿಕ್ಕೆ ಆಗೋದಿಲ್ಲ. ಅದು ಬಿಟ್ಟರೆ ನಮ್ಗೆ ತುಂಬ ಕರಾವಳಿ ಸೈಡವ್ರಿಗೆ ಮಿಸ್ ಮಾಡ್ಕೊಳ್ಳೋದಂದರೆ ಮೀನು ಅಂತ ಅನಿಸುತ್ತೆ ಹೊರಗಡೆ ಇದ್ದರೆ. ಯಾಕಂದರೆ ನಾವು ಚಿಕ್ಕೋರು ಇದ್ದಾಗಿಂದಲೂ ಬರೀ ಮೀನೇ ತಿಂದ್ಕೊಂಡೇ ಬೆಳೆದಿರ್ತೀವಲ್ಲ, ಅಂದರೆ ಈ ಕಡೆ ನಮ್ಮ ಫುಡ್ಡೇ ಫಿಶ್ ಅಂತ ಹೇಳ್ಬೋದು. ದಿನಾಲೂ ಮೀನಿರುತ್ತೆ ಮನೆಯಲ್ಲಿ, ಅದಕ್ಕೋಸ್ಕರ ಎಲ್ರದ್ದು ಫೇವ್ರೇಟ್ ಅಂತಲೇ ಹೇಳ್ಬೋದು ಮೀನು. ಚಿಕನ್ ಇಷ್ಟ, ಬಟ್ ರೆಗ್ಯುಲರಾಗಿ ಯಾರೂ ಚಿಕನ್ ತಿನ್ನಲ್ಲ, ಅಪರೂಪ. ನೆಕ್ಸ್ಟ್ ಡೇಗೆ ಚಿಕನ್ ಬೇಡ ಅನಿಸುತ್ತೆ. ಬಟ್ ಮೀನಂದರೆ ನಾವು ರೆಗ್ಯುಲರ್ ತಿಂತೀವಿ, ಅದಕ್ಕೆ ಮೀನೇ ಇಷ್ಟ ನಮಗೆಲ್ಲ. ಸೊ ಅದಕ್ಕೆ ಅವಳು ಇವತ್ತು ಎಂಥ ಮೀನು ಮಾಡೋದು ಅಂತ ತೆಗ್ದಿಡ್ತಾ ಇದ್ಲು. ಇದು ಬಂದು ನನ್ನ ಮುದ್ದು ರಾಣಿ ಜೊತೆ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದಾಳೆ, ಅವಳೇ ತೆಗ್ದಿದ್ದಿದ್ದು. ನನ್ನ ಮೊಬೈಲ್ ಇತ್ತು, ಸೊ ಅದಕ್ಕೆ ಅದನ್ನು ಆ್ಯಡ್ ಮಾಡಿದೆ ಇಲ್ಲಿ ಅಷ್ಟೇ. ಅವಳು ಪಾಪು ನೋಡಿದೆ ಕರೆಕ್ಟ್ ಒನ್ ಮಂತ್ ಆಗಿತ್ತು. ದೇವ್ರ ಕೆಲ್ಸಕ್ಕೆ ಬಂದಿದ್ದು ನನ್ನ ಗಂಡ ಮತ್ತು ನನ್ನ ತಂಗಿ ಇಬ್ಬರು. ಅದಾದಮೇಲೆ ಇವಾಗಲೇ ಬಂದಿದ್ದು ಅವಳು, ಕರೆಕ್ಟ್ ಒನ್ ಮಂತಿಗೆ ಬಂದಿದ್ದರು. ಸೊ ಅದಕ್ಕೆ ಆವತ್ತೆಲ್ಲ ಫುಲ್ ದಿನ ಬರೀ ಅವ್ರ ಜೊ ಇಬ್ಬರು ಮಕ್ಳ ಜೊತೆನೇ ಇದ್ಲು ಅವಳು. ಸೊ ಅದಕ್ಕೆ ಆವತ್ತಿನ ವಿಡಿಯೋನೇ ಮಾಡಲಿಕ್ಕಾಗಲಿಲ್ಲ ನನಗೆ. ಅವಳು ಪಾಪುನೆಲ್ಲ ಎತ್ಕೊಂಡಿದ್ಲು, ಮತ್ತು ಮನೆ ಕೆಲಸ ಅದು ಇದು ಆಗೋಯಿತು. ಅವತ್ತು ವಿಡಿಯೋ ಮಾಡ್ಲಿಕ್ಕೆ ನೆನಪು ಇಲ್ಲ. ಇದು ಬಂದು ನೈಟ್ ಅವ್ನು ಹಠ ಮಾಡ್ತಿದ್ದ ಕುಯ್ ಕುಯ್ ಅಂತ, ಅದಕ್ಕೆ ನಾನು ಸಮಾಧಾನ ಮಾಡ್ತಾಯಿದ್ದೆ. ಅವನಿಗೆ ಸ್ವಲ್ಪ ಆ ಥರ ಮಾಡಿದ್ರೆ ಸ್ವಲ್ಪ ಸುಮ್ಮನಿರ್ತಾನೆ, ಅದಕ್ಕೋಸ್ಕರ ಹಂಗೆ ಎತ್ಕೊಂಡು ಮುದ್ದು ಮಾಡ್ತಾ ಕೂತಿದ್ದೆ. ಆದಮೇಲೆ ಮತ್ತೇನು ಕ್ಯಾಪ್ಚರ್ ಮಾಡ್ಲಿಕ್ಕೆ ಹೋಗಲಿಲ್ಲ. ಆ್ಯಕ್ಚುಲಿ ಈ ವಿಡಿಯೋನು ವಿಡಿಯೋಗೋಸ್ಕರ ಮಾಡಿದ್ದಲ್ಲ, ವಾಟ್ಸಪ್ಪಲ್ಲಿ ನನ್ನ ಹಸ್ಬೆಂಡಿಗೆ ಕಳಿಸಿದ್ದು ಅಷ್ಟೇ, ಅದನ್ನು ಇಲ್ಲಿ ಆ್ಯಡ್ ಮಾಡಿದ್ದೀನಿ. ನೆಕ್ಸ್ಟ್ ಡೇ ಬೆಳಗ್ಗೆನೇ ನನ್ನ ಗಂಡ ಬಂದಿದ್ದರು. ಸೊ ಅವ್ರು ಟ್ರೈನಿಗೆ ಬಂದಿದ್ದರಿಂದ ಬೆಳಗ್ಗೆ ಏಳು ಗಂಟೆಗೆ ಎಲ್ಲ ಮನೇಲಿದ್ದರು. ಆ ಟೈಮಿಗೆ ಕರೆಕ್ಟಾಗಿ ನನ್ನ ಮಕ್ಕಳು ಎದ್ದಿರ್ತಾರೆ ಇಬ್ಬರೂ. ಅವ್ರಿಗೆ ಬಂದವರೇ ಇಬ್ಬರೂ ಆಟ ಆಡಿಸ್ತಾ ಕೂತಿದ್ರು ಸ್ವಲ್ಪ ಫ್ರೆಶ್ ಅಪ್ ಆಗಿ. ಡೈಲಿ ನಾನು ಅಮ್ಮ ಇಬ್ಬರೇ ಇಬ್ಬರು ಮಕ್ಕಳು ನೋಡ್ಕೊಳ್ಳೋದ್ರಿಂದ ಸೊ ನಮ್ಗೆ ಯಾರಾದರೂ ಈ ಥರ ಬಂದರೆ ಸ್ವಲ್ಪ ರೆಸ್ಟ್ ಸಿಕ್ಕಾಗತ್ತೆ. ಅದಕ್ಕೋಸ್ಕರ ಅವ್ನು ಬಂದಿದ್ದೇ ಎರಡು ಮಕ್ಕಳನ್ನು ನೋಡ್ಕೊಳ್ಳೋದು ಫುಲ್ ರೆಸ್ಪಾನ್ಸಿಬಿಲಿಟಿ ನನ್ನ ಗಂಡಂಗೆ ಕೊಟ್ಬಿಟ್ಟೆ. ಆಮೇಲೆ ಅವ್ರು ಇರೋಷ್ಟು ದಿನ ನನ್ನ ತಂಗಿ ನನ್ನ ಹಸ್ಬೆಂಡ್ ಅವರಿಬ್ಬರೇ ಆಟ ಆಡಿಸೋದು, ಎತ್ಕೊಳ್ಳೋದು, ಹಾಲು ಕುಡಿಸೋದು ಎಲ್ಲ ಅವರೇ ಮಾಡ್ತಿದ್ರು. ಆಮೇಲೆ ಇವತ್ತು ಬೆಳಗ್ಗಿನ ತಿಂಡಿ ಬಂದ್ಬಿಟ್ಟು ಇದೇ ಬೋಂಡ ಮತ್ತು ಚಟ್ನಿ ಮಾಡಿದರು ಅಮ್ಮ.
ಇಲ್ಲಿ ರೆಡಿ ಆಗ್ತುಂಟು ಬೋಂಡ. ಆಲ್ರೆಡಿ ಇಲ್ಲಿ ರೆಡಿಯಾಗಿರೋದು ಇಲ್ಲುಂಟು. ಪಪ್ಪ ತಮ್ಮಂದೆಲ್ಲ ತಿಂಡಿ ಆಯಿತು, ನಾವೆಲ್ಲ ಇನ್ನೂ ತಿಂಡಿ ತಿನ್ನಬೇಕು. ತಮ್ಮ ಈಗ ಮಾಡ್ತಾರೆ ಕಣ್, ಚಾ ಕುಡಿ ಹೋಗು. ನನ್ನ ತಂಗಿ ಊಟ ಮಾಡ್ತಿದ್ದಾಳೆ. ಎಲ್ಲರದು ಊಟ ಆಯಿತು, ಇನ್ನು ಉಳಿದಿರೋದು ನಾನು ನನ್ನ ಗಂಡ ಮಾತ್ರ. ಸಾಟರ್ಡೆ ಆದ್ದರಿಂದ ನಮ್ಮ ಮನೆಯಲ್ಲಿ ಆವತ್ತು ತರಕಾರಿನೇ ಮಾಡೋದು ನಾರ್ಮಲ್ಲಾಗಿ. ಆದರೆ ತಿನ್ನೋದು ಮಾತ್ರ ನಮ್ಮ ಪಪ್ಪ ಮಾತ್ರ ಫುಲ್ ಡೇ ತರಕಾರಿ ತಿನ್ನೋದು. ತಮ್ಮ ಮಧ್ಯಾಹ್ನ ಮಾತ್ರ ವೆಜ್ಜು, ನೈಟ್ ನಾನ್ ವೆಜ್ ಅವನು. ಅದಕ್ಕೋಸ್ಕರ ಮತ್ತೆಂತಕ್ಕೆ ಸುಮ್ಮನೆ ತರಕಾರಿ ಎಲ್ಲ ಮಾಡೋದಂತ ಮೊಸರಿಗೆ ಸೌತೆಕಾಯಿ ಈರುಳ್ಳಿ ಕಟ್ ಮಾಡಿ ಹಾಕಿದ್ದು. ಆಮೇಲೆ ಬೀನ್ಸ್ ಪಲ್ಯ ಅದು ವೆಜ್ನವರಿಗೆ, ನಮಗೆ ಫ್ರೈ ಇತ್ತಲ್ಲ ಸೈಡಲ್ಲಿ. ಮತ್ತು ನನ್ನ ಗಂಡಂಗೂ ಆ ಥರ ಮೊಸರು ಹಾಕ್ಕೊಂಡು ಊಟ ಮಾಡೋದಂದ್ರೆ ಅವನಿಗೂ ಇಷ್ಟ, ಅದಕ್ಕೋಸ್ಕರ ಅದೇ ಮಾಡಿದ್ದು. ಇವಾಗ ಅವ್ರದ್ದು ಊಟ ಆಯಿತು, ನಾನು ನನ್ನ ಗಂಡ ಬಂದ್ವಿ. ಯಾಕೆ ಲೇಟ್ ಆಯಿತು ಅಂದರೆ ಯಾರಾದರೂ ಮಕ್ಳು ನೋಡ್ಕೋಬೇಕಲ್ಲ, ಅದಕ್ಕೋಸ್ಕರ ಅಷ್ಟೇ. ಇಬ್ಬಿಬ್ರು ಊಟ ಮಾಡೋದು, ಇಬ್ಬರು ಮಕ್ಕಳು ನೋಡ್ಕೊಳ್ಳೋದು, ಆ ಥರ ಮಾಡ್ತೀವಿ ನಾವು ಯಾವಾಗಲೂ ಅಷ್ಟೇ ರೆಗ್ಯುಲರಾಗಿ. ಇಲ್ದಿದ್ದರೆ ಅವ್ರ ಹತ್ರಂತೂ ಯಾರಾದರೂ ಇರಲೇಬೇಕಲ್ವ, ಒಂದೊಂದು ಎದ್ದಿದ್ರಂತೂ ಎರಡು ಜನ ಇರಬೇಕು, ಇಲ್ಲಾಂದರೆ ಒಬ್ಬರಿದ್ರೂ ನಡೀತದೆ. ಅದಕ್ಕೋಸ್ಕರ ನಾವು ಲಾಸ್ಟಲ್ಲಿ ಊಟ ಮಾಡಿದ್ವಿ, ನಾನು ನನ್ನ ಗಂಡ. ಸೊ ಇವತ್ತಿನ ಊಟ ಇದೆ. ಆ್ಯಕ್ಚುಲಿ ನನ್ನ ಗಂಡಂಗೆ ತುಂಬ ಇಷ್ಟ ಮೊಸರೆಲ್ಲ ಹಾಕ್ಕೊಂಡು ಊಟ ಮಾಡೋದಂದರೆ. ಅವ್ರಿಗೆ ಆ್ಯಕ್ಚುಲಿ ಸೈಡ್ಸು ಬೇಡ ಏನು ಬೇಡ, ಬರೀ ಮೊಸರನ್ನೇ ತಿನ್ಕೋತಾರೆ. ಬಟ್ ಅಳಿಯ ಬಂದಿದ್ದಕ್ಕೆ ನಮ್ಮಮ್ಮ ಇವತ್ತು ಫ್ರೈ ಮಾಡಿದರು. ಇಲ್ಲಾಂದರೆ ನಾವೇ ಇದ್ದರೆ ಸ್ಯಾಟರ್ಡೆ ವೆಜ್ಜೇ ಒಂದಿನ ಅಲ್ಲ ವೆಜ್ ತಿನ್ಕೋತೀವಿ. ಹಿಂಗೆ ಯಾರಾದರೂ ಬಂದರೆ ಮಾತ್ರ ನಾನ್ ವೆಜ್. ಇಲ್ಲ ನಾನು ಅವಾಗ ಬೆಂಗಳೂರಿಂದ ಬಂದಾಗೆಲ್ಲ ಅವಾಗ ಮಾಡ್ತೀವಿ. ಈಗ ನಾನು ಇಲ್ಲೇ ಇದ್ದೀನಲ್ಲ, ಅದಕ್ಕೆ ಒಂದಿನ ವೆಜ್ ಏನಾಗಲ್ಲಲ್ಲ, ವೆಜ್ಜೇ ತಿನ್ಕೋತೀವಿ. ಬಟ್ ಏನಂದರೆ ಆ ಮೊಸರನ್ನ ಅದೆಲ್ಲ ನನಗೂ ಇಷ್ಟ ಆಗಲ್ಲ. ನಮ್ಮ ಮನೇಲಿ ಎಲ್ಲ ತಿಂತಾರೆ, ನನಗೆ ಸ್ವಲ್ಪ ಊಟ ಮಾಡಲಿಕ್ಕಾಗಲ್ಲ. ಅಂದರೆ ನನಗೆ ಅನ್ನಕ್ಕೆಲ್ಲ ಸಾಂಬಾರೇ ಬೇಕು, ಈ ಮೊಸರೆಲ್ಲ ಹಾಕ್ಕೊಂಡು ತಿನ್ಲಿಕ್ಕೆ ಆಗಲ್ಲ. ಅದಕ್ಕೋಸ್ಕರ ನೈಟ್ ಮತ್ತೆ ಎಗ್ ಮಸಾಲ ಮಾಡಿದ್ವಿ. ಅದು ಲಾಸ್ಟ್ ಮೂಮೆಂಟಲ್ಲಿ ಅಮ್ಮ ಮತ್ತು ತಂಗಿ ನೀ ಮತ್ತೆ ತಿನ್ನಲ್ವಲ್ಲ ಅಂತ ಅವರೇ ಡಿಸೈಡ್ ಮಾಡಿ ಎಗ್ ಮಸಾಲ ಮಾಡಿದರು. ನೈಟ್ ಎಷ್ಟು ಒಂಬತ್ತು ಗಂಟೆ ಏನೋ ಆಗಿತ್ತು ಇದು ರೆಡಿ ಮಾಡಬೇಕಾದ್ರೆ. ಸೊ ಒಂಬತ್ತು ಗಂಟೆ ಮೇಲೆ ಎದ್ದು ಎಗ್ ಮಸಾಲ ಮಾಡಿ ಊಟ ಮಾಡಿದ್ವಿ. ಇದು ಅದೇ ಮಧ್ಯಾಹ್ನದ ಪಲ್ಯ ಇತ್ತು, ಮತ್ತು ನೈಟ್ ಮತ್ತೆ ಫ್ರೈ ಮಾಡಿದರು.
ಇಲ್ಲಿ ಗ್ಯಾದರ್ ಫ್ರೈ, ಬಂಡೆ ಫ್ರೈ.
ಸಣ್ಣ ಬಂದು ಎಂತ ಬಾಕಿಲ್ಲ.
ಎಲ್ಲ ಮೆಸ್ ಆಗಿದೆ, ಇಗ್ನೋರ್ ಮಾಡಿ.
ಇದು ಫ್ರೈ ಮಾಡುದು. ಇದು ಮಾಡ್ತಾರೆ.
ಇದು ಇದೆಲ್ಲ ಇಟ್ಟದ್ದು. ನಮ್ಮ ಮಗ ಅವರ ಅಪ್ಪನ ಜೊತೆ ಇವತ್ತು ಫುಲ್ ಆಟ. ಇದು ನನ್ನ ತಮ್ಮ ಮೊಬೈಲಲ್ಲಿ ಬ್ಯುಸಿ.
ತಮ್ಮ is full busy chatting.
So ಇನ್ನೇನು ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಒಂದು ಪುಟ್ ಲೈಕ್ ಮಾಡಿ, ಹಾಗೆ ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ತನಕ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ಮತ್ತೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಸಿಗುವ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.